ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಅಟ್ ಸೆವೆನ್ಗೆ ಸ್ವಾಗತ. ನಾನು ರೀಟಾ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪೊಲೀಸ್ ಠಾಣೆಯಲ್ಲಿ ಹೋಳಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ನಿಮಿತ್ತವಾಗಿ ಶಾಂತಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಬೀಳಗಿ ಪೊಲೀಸ್ ಠಾಣೆಯ ಸಿಪಿಐ ಬಸವರಾಜ್ ಹಳಬನ್ನವರು ಉದ್ದೇಶಿಸಿ ಮಾತನಾಡಿದರು. ಪ್ರೀತಿಯಿಂದ ಓಣಿಯಲ್ಲಿರುವ ಗುರು ಹಿರಿಯರಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಸಹಕರಿಸಬೇಕು. ನಾನು ಇಲ್ಲಿಗೆ ಬಂದು ಒಂದು ವರ್ಷ ಆಯಿತು, ಅದರೊಂದಿಗೆ ಸಹಕಾರ ನೀಡಿದ್ದಕ್ಕೆ ಆಭಾರಿಯಾಗಿರುತ್ತೇನೆ. ಆದ್ದರಿಂದ ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಬೇಕೆಂದು ಹೇಳಿದರು. ಬಣ್ಣಗಳನ್ನು ಕಲಬರಿತವಾದುದನ್ನು ಬಳಸಬಾರದು, ಯಾವುದೇ ರೀತಿಯ ಜಾತಿ ಭೇದ ಭಾವ ಧರ್ಮಗಳ ನಡುವೆ ಕಿತ್ತಾಟ ಮಾಡಬಾರದು, ಯಾವುದೇ ಒಂದು ಚಟುವಟಿಕೆಗಳನ್ನ ಕಾನೂನಿನ ಅಡಿಯಲ್ಲಿ ಅಳವಡಿಸಿಕೊಂಡು ಹಬ್ಬಗಳನ್ನ ಆಚರಿಸಬೇಕೆಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಂಗಪ್ಪ ಕಂದಗಲ್, ಪಿಎಸ್ಐ N T ದಡ್ಡಿಮನಿ, ಮಹದೇವ್ ಹಾದಿಮನಿ, ಹಾಸಿಂ ಫಿರ್ ಮುಜಾವರ್, ರಾಮನ್ಗೌಡ್ ಜಕ್ಕನಗೌಡರ್, ಅಜ್ಜುಬಾಯಿ ಸರ್ಕಾರ್, ಮಹದೇವ್ ಬೋರ್ಜಿ, ನಿಂಗಪ್ಪ ದಂದರ್ಗಿ, ಸಿದ್ದು ಸಾರಾವರಿ, ಜಕೀರ್ ಹೆರ್ಕಲ್, ಸಿದ್ದು ಮೇಟಿ, ರಫೀಕ್ ಮುಜಾವರ್, ಚಿನ್ನಪ್ಪ ಬಂಡಿವಡ್ಡರ್, ಹನುಮಂತ್ ಬಿದರಿ, ಶಾನ್ ನಮಾಜ್ ಮುಲ್ಲಾ, ಹಲವಾರು ಊರಿನ ಗಣ್ಯರು, ಯುವಕರು, ಮುಖಂಡರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಅಜಿತ್ ಚಿಗ್ರನವರ ಜೊತೆಗೆ ರಿಯಾಜ್ ಅತ್ತಾರ್, ನ್ಯೂಸ್ ಅಟ್ ಸೆವೆನ್, ಬೀಳಗಿ.
ಅವ್ರಿಗೆ ಮತ್ತೆ ಹೆಚ್ಚಿಗೆ ಪೆ- ಸಿಬ್ಬಂದಿಗಳನ್ನ ನೇಮಕ ಮಾಡಿ ಅವ್ರಿಗೆ ಪೆಟ್ರೋಲಿಂಗ್ ಮಾಡೋರು ಕೂಡ ಮೂಲಕ ಆ, ಹತ್ತು ಗಂಟೆ ಒಳಗೆ ಅದನ್ನ ಮುಕ್ತಾಯಗೊಳಿಸಲಿಕ್ಕೆ ನಾವು ಅವ್ರಿಗೆ ತಿಳಿ ಹೇಳ್ತೀವಿ. ತಾವು ಕೂಡ ಆ, ತಮ್ಮ ಏನು ಓಣಿಯಲ್ಲಿರುವಂಥ ಮಕ್ಕಳು ಹುಡುಗರಿಗಾಗಿರ್ಬೋದು ಅಥವಾ ಯುವಕರಿಗಾಗಿರ್ಬೋದು ಆ ವಿಷಯವನ್ನ ತಿಳಿಸಿ ತಿಳಿಸಿ ಅವರು ಕೂಡ ಇದಕ್ಕೆ ಸಹಕರಿಸುವಂತೆ ಕೇಳ್ಕೊಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಬೀಳಗಿಯಲ್ಲಿ ಇದುವರೆಗೂ ನಾನು ಕೂಡ ಒಂದೂವರೆ ವರ್ಷ ಮೇಲೆ ಆಯ್ತು ಬಂದು, ಯಾವುದೇ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡಿದಾಗ ಎಲ್ಲರೂ ಕೂಡ ಸಹಕಾರ ನೀಡ್ತಿದ್ದೀರಿ. ತಮ್ಮ ಸಹಕಾರದೊಂದಿಗೆ, ನಮ್ಮ ಪೊಲೀಸ್ ಠಾಣೆಯ ಒಂದು ಸಹಕಾರದೊಂದಿಗೆ ಎಲ್ಲ ಹಬ್ಬಗಳು ಅತ್ಯಂತ ಶಾಂತಿಯುತವಾಗಿ ಮತ್ತು ಅತ್ಯಂತ ಆ, ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ಈ ಬಾರಿಯೂ ಕೂಡ ತಾವು ಅದೇ ಸಹಕಾರವನ್ನು ನೀಡಿ ಹೋಳಿ ಹಬ್ಬವನ್ನು ಅತ್ಯಂತ ಶಾಂತಿಯುತವಾಗಿ ಆ, ನಡೆಸಿಕೊಂಡು ಹೋಗಬೇಕು. ಅದೇ ಕೂಡ ಮುಂಬರುವ ರಂಜಾನ್ ಹಬ್ಬ ಕೂಡ ಅತ್ಯಂತ ಶಾಂತಿಯುತವಾಗಿ ಆ, ನಡೆಸಿಕೊಡ್ಲಿಕ್ಕೆ ಅಥವಾ ಮು- ಮುಕ್ತಾಯಗೊಳಿಸಲಿಕ್ಕೆ ತಾವೆಲ್ಲ ಸಹಕಾರ ಕೊಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಈಗಾಗಲೇ ಆ, ಬಣ್ಣ ಆಡುವ ಸಂದರ್ಭದಲ್ಲಿ ಕೆಲವೊಂದು ಕೆಮಿಕಲ್ಗಳನ್ನು ಯೂಸ್ ಮಾಡ್ತಾರೆ, ಅದು ಆರೋಗ್ಯಕ್ಕೆ ಹಾನಿಕಾರಕ. ಸೊ ದಯವಿಟ್ಟು ಬಣ್ಣ ಆಡುವಂತ ಸಂದರ್ಭದಲ್ಲಿ ನೈಸರ್ಗಿಕವಾದ ಬಣ್ಣಗಳನ್ನ ಬಳಸುವುದರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ, ನಮ್ಮ ಹಬ್ಬವು ಕೂಡ ಅತ್ಯಂತ ಯಶಸ್ವಿಯಾಗಿ ಆ, ಕೊನೆಗೊಳ್ಳುತ್ತೆ ಅಂತ ತಮ್ಮಲ್ಲಿ ಕೇಳ್ಕೊತಾ, ಆಮೇಲೆ ಯಾರು ಬೇರೆ ಕೆಲವೊಂದು ಸಲ ಬಣ್ಣ ಆಡ್ಬೇಕಾದ್ರೆ ಯಾರೋ ಅನ್ಯ ಕೋಮಿನ ಜ- ದವರು ಬಂದಿರ್ತಾರೆ, ಅವ್ರಿಗೆ ಇಂಟ್ರೆಸ್ಟ್ ಇರುವುದಿಲ್ಲ. ಆಡು ಯಾರಿಗೆ ಆಡೋಕೆ ಇಂಟ್ರೆಸ್ಟ್ ಇಲ್ಲ, ದಯವಿಟ್ಟು ಒತ್ತಾಯಪೂರ್ವಕವಾಗಿ ಯಾರಿಗೂ ಕೂಡ ಬಣ್ಣ ಎರಚೋದಾಗ್ಲಿ ಅಥವಾ ಅವರ ಮೇಲೆ ಆ, ಅನಗತ್ಯವಾಗಿ ಆ, ತೊಂದರೆ ಕೊಡೋದಾಗ್ಲಿ ಮಾಡೋದು ಬೇಡ ಅಂತೇಳಿ ತಮ್ಮಲ್ಲಿ ಆ, ಕೇಳ್ಕೊತಾ ಇದ್ದೀನಿ. ತಾವು ಎಲ್ಲರಿಗೂ ಈ ವಿಷಯವನ್ನ ಎಲ್ಲ ಹುಡುಗರಿಗೆ ತಿಳಿಸ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಯಾವುದೇ ಒಂದು ಕೋಮಿನಾಗಿರ್ಬೋದು, ಯಾವುದೇ ಒಂದು ಪಂಗಡದಾಗ್ಬೋದು, ಸಮುದಾಯದಾಗ್ಬೋದು, ಭಾವನೆಗೆ ಧಕ್ಕೆ ತರೋ ರೀತಿಯಲ್ಲಿ ಯಾವುದು ವರ್ತನೆ ಮಾಡಬಾರ್ದು. ನಮ್ಮ ಹಬ್ಬ ನಾವು ಖುಷಿ ಪಡಬೇಕು, ನಾವು ಇದರಲ್ಲಿ ಸಂತೋಷದಿಂದ ಎಂಜಾಯ್ ಮಾಡ್ಬೇಕು ಅಂತ ಹೇಳಿ ಆ, ಆ, ಕೇಳ್ಕೊತಾ ಇದ್ದೀನಿ. ಆ, ಅದೇ ರೀತಿಯಾಗಿ ಈಗ ಇವರು ಹೇಳಿದರು, ಯಾರು ಆ, ಲಿಂಗಪ್ಪ ಅವರು ಹೇಳಿದರು. ನಾವು ಕೂಡ ಅದು ವಿಡಿಯೋದಲ್ಲಿ ಅಧ್ಯಕ್ಷರು ಎಲ್ಲ ಇದ್ದು ಅದನ್ನು ಡಿಸ್ಕಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದೀವಿ. ಯಾವುದೇ ಸಂಭ್ರಮಾಚರಣೆ ಇರ್ಬೋದು, ಏನೇ ಇರ್ಬೋದು, ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ತೊಂದರೆ ಆಗುವಂತ ಮಾಡುವ ಮಾಡೋದ್ರಲ್ಲಿ ಅರ್ಥ ಇರುವುದಿಲ್ಲ. ದಯವಿಟ್ಟು ನಾವು ಅದಕ್ಕೆ ತಿಳ್ಕೊತೀವಿ, ಹಬ್ಬ ಆಚರಣೆ ಮಾಡೋದ್ರ ಬಗ್ಗೆ ನಮ್ದು ಏನು ಅಭ್ಯಂತರ ಇರುವುದಿಲ್ಲ. ಹಬ್ಬವನ್ನ ಕಾನೂನಿನ ಚೌಕಟ್ಟಿನಲ್ಲಿ ಮಾಡ್ರಿ. ಮತ್ತೆ ಏನೇ ಒಂದು ಮಾಡ್ತಾನಂತಂದ್ರ ಊರಲ್ಲಿ ಗ- ಯಾಕಂದ್ರೆ ಈ ಎಸ್ಪೆಷಲಿ ನಾವು ಬೀಳಗಿದಲ್ಲಿ ಅಂದ್ರೆ ಹಿರಿಯರು ಬಹಳ ಪ್ರಮುಖ ಪಾತ್ರ ವಹಿಸಿದಾರೆ. ಅಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಗ- ಪಟ್ಟಣದ ವತಿಯಿಂದ ಮಾಡ್ಬೇಕಾದ್ರೆ ಎಲ್ಲ ಹಿರಿಯರು ಸೇರ್ಕೊಂಡು ಮಾತಾಡ್ಕೊಂಡು ಒಂದು ನಿರ್ಧಾರಕ್ಕೆ ಬಂದು ಮಾಡುವಂತ ಒಂದು ಪದ್ಧತಿ ಇದೆ. ದಯವಿಟ್ಟು ಇಂಥ ಒಂದು ಕಾರ್ಯಕ್ರಮ ನೀವು ಏನೋ ಒಂದು ಕಾರ್ಯಕ್ರಮ ಮಾಡ್ತಾನಂತಂದ್ರೆ ಎಲ್ಲರೂ ಒಂದು ಸಹಕಾರವನ್ನ ಅದ್ರಲ್ಲಿ ಕೇಳಬೇಕು. ಯಾಕಂದ್ರೆ ಯಾವ ಪ್ಲೇಸು ಎಲ್ಲಿ ಮಾಡ್ಬೇಕು ಅನ್ನೋದು ನಿಮ್ಗೆ ಇದು ಮಾಡ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಿಮ್ಮ ಹಬ್ಬಗಳ ಆಚರಣೆ ಇರಲಿ. ಆ ಬಗ್ಗೆ ನಾವು ಕೂಡ ಆ, ಆಚರಣೆ ಆಯೋಜಕ ಆಯೋಜನೆ ಮಾಡ್ತಾ ಇದ್ದಾರೆ, ಅವರು ಕೂಡ ಈ ವಿಚಾರವಾಗಿ ನಾವು ಡಿಸ್ಕಸ್ ಮಾಡ್ತೀವಿ. ಆ, ಪಟ್ಟಣ ಪಂಚಾಯತಿ ಅವರ ಜೊತೆಗೂ ಡಿಸ್ಕಸ್ ಮಾಡ್ತೀವಿ. ಡಿಸ್ಕಸ್ ಮಾಡಿ ಯಾವ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೋತಾರೆ ಅನ್ನೋದ್ರ ಬಗ್ಗೆ, ಅದ್ರ ಬಗ್ಗೆ ರೂಪುರೇಷೆಗಳು ಮತ್ತು ನಮ್ಮ ಯಾವ ರೀತಿ ನೀವು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಕೂಡ ನಮ್ಮ ಸಲಹೆ ಸೂಚನೆಗಳನ್ನ ಮತ್ತು ಮಾರ್ಗದರ್ಶನಗಳನ್ನ ನಾವು ಕೊಡ್ತೀವಿ, ಆ, ಆದೇಶ ಇದು ಮಾಡ್ತೀವಿ. ಆ ನಿಟ್ಟಿನಲ್ಲಿ ಒಂದು ಕೇಳ್ಕೊಳ್ಳೋದೇನಂತಂದ್ರೆ, ಏನೇ ಆಗ್ಲಿ ಹಬ್ಬದ ಆಚರಣೆಯಲ್ಲಿ ವೈಯಕ್ತಿಕ ದ್ವೇಷ, ವೈಷ ವೈಮನಸ್ಸು, ವೈಷಮ್ಯ ಏನೇ ಇರಲಿ, ಅವು ಅವನ್ನ ಬದಿಗಿಟ್ಟು ನಾವೆಲ್ಲ ಒಂದು ನಮ್ಮ, ಯಾಕಂದ್ರೆ ಅದ್ರ ಜೊತೆಗೆ.